ಬನ್ನಿ ಗೆಳೆಯರೆ, ಇವತ್ತು ರೈಸ್ ಬಾತ್ ಮಾಡೋಣ. ಫಸ್ಟು ತರಕಾರಿಯನ್ನು ಕಲೆಕ್ಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಆಲೂಗಡ್ಡೆ ತೊಗೊಂಡಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಆಮೇಲೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಆಮೇಲೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ಕಟ್ ಮಾಡ್ತೇನೆ. ನೋಡಿ, ಇವಾಗ ಈರುಳ್ಳಿ ಕಟ್ ಮಾಡಿದ್ದೀನಿ ಆಲ್ರೆಡಿ. ಆಮೇಲೆ ಮೆಣಸಿನ್ಕಾಯನ್ನು ಕಟ್ ಮಾಡಿದ್ದೀನಿ, ಬೇರೆ ತರಕಾರಿನೂ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಲ್ಲೇ ರೈಸ್ ಬಾತನ್ನು ಸ್ಟಾರ್ಟ್ ಮಾಡೋಕ್ಕೆ ಕುಕ್ಕರ್ ತೊಗೊಂಡಿದ್ದೀನಿ. ನೋಡಿ, ರೈಸ್ ಬಾತ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟಿಗೆ ಗ್ಯಾಸ್ ಹಚ್ಚಿ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ, ಆಮೇಲೆ ಇದೊಂದು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಬೇಕು, ಅಲ್ಲಿವರೆಗೂ ಬಿಟ್ಟು ಆಮೇಲೆ ಕಟ್ ಮಾಡಿರೋ ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದರೆ ಟೇಸ್ಟಾಗಿ ಹೀಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಕಡಲೆ ಬೀಜನೂ ಹಾಕೀನಿ. ಕಡಲೆ ಬೀಜ ಹಾಕಿದ್ಮೇಲೆ ಸ್ವಲ್ಪ ಅದು ಹಾಕಿ ಇವಾಗ ಮೆಣಸಿನ್ಕಾಯನ್ನು ಕಟ್ ಮಾಡಿರೋ ಮೆಣಸಿನ್ಕಾಯನ್ನು ಮತ್ತೆ ಹಾಕಿ ಅದಕ್ಕೆ ಒಗ್ಗರಣೆ ಸ್ಟಾರ್ಟ್ ಮಾಡೋಕ್ಕೆ. ಮೆಣಸಿನ್ಕಾಯಿ ಹಾಕಿದ ಮೇಲೆ ಈರುಳ್ಳಿನೂ ಹಾಕಿ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಾಗಿ ಬೇಯಿಸಿ, ಅವಾಗ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಸೌಂಡ್ ಬರುತ್ತೆ ಅವಾಗ ಅವಾಗ ಭಯ ಪಡಬೇಡಿ, ಇದೆಲ್ಲ ನಾರ್ಮಲ್ ಚೆಕ್ ಮಾಡುತ್ತೆ ನಿಮ್ಮನ್ನು, ನಿಮಗೆ ಅಡುಗೆ ಬರುತ್ತೆ ಇಲ್ಲ ಅಂತ. ಅದ್ರ ಟ್ರೈ ಮಾಡಬೇಕು ಡೈಲಿ. ನೋಡಿ, ಸ್ವಲ್ಪ ಕೆಂಪಾಗುವಷ್ಟುವರೆಗೂ ಇದು ಮಾಡಿ ಚೆನ್ನಾಗಿರುತ್ತೆ ರೈಸ್ ಬಾತ್ ಮಾಡೋಕ್ಕೆ. ನೋಡಿ, ಸ್ವಲ್ಪ ಕೆಂಪಾಗೋವರೆಗೂ ಕುದಿಸಿದರೆ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ಅರ್ಶಿನ ಪುಡಿನೂ ಹಾಕಿ. ನನ್ನ ಹತ್ರ ಖಾಲಿ ಆಗಿದೆ ಅಂತ ನಾನು ಹಾಕ್ತಾಯಿಲ್ಲ, ನೀವು ಹಾಕಿ. ಆಮೇಲೆ ಕಟ್ ಮಾಡಿರೋದು ಬೀನ್ಸ್ನು ಹಾಕಿ ಇವಾಗ, ಓಕೆನಾ. ಆಲೂಗಡ್ಡೆನೂ ಹಾಕಿ ಇವಾಗ. ಆಲೂಗಡ್ಡೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಟೊಮೊಟೊ ಹಾಕಿ, ಚೆನ್ನಾಗಿರುತ್ತೆ. ಫುಲ್ಲಾಗಿ ಅಳ್ಳಾಡಿಸಿ ಸ್ವಲ್ಪ ಒಗ್ಗರಣೆ ಚೆನ್ನಾಗಿದ್ರೆ ಅಂದರೆ ರೈಸ್ ಬಾತ್ ಚೆನ್ನಾಗಾಗುತ್ತೆ, ಓಕೆನಾ. ನೀವು ಸ್ವಲ್ಪ.